ನ್ಯಾಷನಲ್ ಹೈವೇನವ್ರು ಬಂದಿದ್ದೀರನಪ್ಪ? ನ್ಯಾಷನಲ್ ಹೈವೇ
ನನಗೆ ಕೊಡೋದು ಕೊಡೋದು ಕೊಡೋದು.
ಕಮಿಷನ್ ತಗೊಂತಾರ ಏನು? ಎಲ್ಲ ಕಡೆ 90 ಡಿಗ್ರಿ ಕಟ್ ಮಾಡ್ತಾರೆ.
45 ಡಿಗ್ರಿ ಇರ್ಬೇಕಣ್ಣ.
7-8ನೇ ವರ್ಷ ಅಂತ.
45 ಡಿಗ್ರಿ ಕಟ್ ಮಾಡ್ಬೇಕಿದೆ ಆಕ್ಚುಲಿ ಮಣ್ಣನ್ನ. ಮಾಡಿದ್ರೆ ಒಳ್ಳೇದಾಗ್ತದೆ.
ಸರ್, ಮತ್ತೆ ರಿಟರ್ನಿಂಗ್ ವಾಲ್ಗಳು ಸರ್, ಕಂಟಿನ್ಯೂ ರಿಟರ್ನಿಂಗ್ ವಾಲ್.
ಮತ್ತೆ ಇನ್ನೊಂದೇನು ಸರ್, ಮಿನಿಮಮ್ ಒಂದು 20 ಕಿಲೋಮೀಟರ್ ಬೇಕು ರಿಟರ್ನಿಂಗ್ ವಾಲ್. 20 ಕಿಲೋಮೀಟರ್ ಬೇಕು ಆ
ಲಾರಿಯುದ್ದಗಳು
ರಿಟರ್ನಿಂಗ್ ವಾಲ್ ಇಲ್ಲ,
ಹಳ್ಳಿಗಳು ಇರೋ ಕಡೆ.
ಈಗ ತೋಟಗಳವ್ರ ಕತೆ ಏನು ಬರ್ತಾನೆ ಇದೆಯಲ್ಲ.
ಡ್ರೈನೇಜ್ ಇಲ್ಲ.
ಅಣ್ಣ ಬಾರಣ್ಣ ಚೂರು.
ಏಯ್
ಬಾರಣ್ಣ ಕಡೆ.
ಅಣ್ಣ ಒಂಚೂರು. ಏ ಅಣ್ಣ, ಕಾಲ್ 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 ಕಾಲ್.
ಇಲ್ಲ, ನಾನು ವಿಧಾನಸಭೆಯಲ್ಲೇ ಅದಕ್ಕೆ ಪರಿಹಾರ ಕೊಡಬೇಕು ಅಂತ ಹೇಳಿದ್ದೀನಿ. 5 ಲಕ್ಷ ರೂಪಾಯಿನ ಪರಿಹಾರ ಕೊಡ್ತೀನಿ ಅಂತ ಹೇಳಿದ್ದಾರೆ ವಿಧಾನಸಭೆಯಲ್ಲಿ. ಉಳಿದಂಥವ್ರಿಗೂ ಅದೇ ರೀತಿ ಕೊಡಬೇಕು ಪರಿಹಾರ.
ಸರ್, ಈಗ ಕೇಂದ್ರ ಸಚಿವರು ಭೇಟಿನ ಉಪಮುಖ್ಯಮಂತ್ರಿಯವರು ಹೇಳಿದ್ದಾರೆ ಸರ್, ಇದರಿಂದ ಏನು ಪ್ರಯೋಜನ ಆಗಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ.
ಪರಿಹಾರ ದೃಷ್ಟಿ ಅಲ್ಲ ಸರ್, ಭೇಟಿ ಕೊಡೋದು.
ಈಗ DK Shivakumar ಬಂದರೆ ಪ್ರಯೋಜನ ಆಗ್ತೈತೆ ಅಂದರೆ ಅವ್ರ ಮನೆ ಬಿಟ್ಟು ಬರಬೇಕಲ್ಲ. ಈಗ ಅವರೂ ಬರಲ್ಲ. ಕೇಂದ್ರ ಸಚಿವರು ಬಂದರೆ ನೀ ಏನು ಪರಿಹಾರ ಸಿಗಲ್ಲ ಅಂತೀರ. ಮತ್ತು ನೀವಾದರೂ ಬನ್ನಿ, ನಿಮ್ಗೆ ಯೋಗ್ಯತೆ ಇಲ್ವಾ ಬರೋಕ್ಕೆ? ಬರಬೇಕಲ್ಲ ನೀವು. ನೀವು ಬಂದ್ಬಿಟ್ಟು ಬೇರೆಯವ್ರಿಗೆ ಬುದ್ಧಿವಾದ ಹೇಳ್ಬೇಕು, ನೋಡಿ ನಾನು ಬಂದೆ ಇಷ್ಟು ಪರಿಹಾರ ಕೊಟ್ಟೆ, ಕೇಂದ್ರ ಸಚಿವರು ಆಗಿಲ್ಲ ಅಂತ. ಇದೆಲ್ಲ ಪರಿಹಾರ ಕೊಡ್ತಾ ಇರೋದು ಯಾರು? ಕೇಂದ್ರ ಸರ್ಕಾರದ ಹಣ ಇದು, NDRF ಹಣ ಕೊಡ್ತಾ ಇರೋದು. ಇವ್ರದ್ದು ಇನ್ನೂ ಒಂದು ನಯಾ ಪೈಸೆ ಕೊಟ್ಟಿಲ್ಲ. ಈಗೇನು ಪರಿಹಾರ ಕೊಡ್ತಾ ಇದ್ದೀರಿ ಅದು NDRF ಹಣದಲ್ಲಿ, ಕೇಂದ್ರ ಸರ್ಕಾರದ ಹಣದಲ್ಲಿ ಕೊಡೋದು. ಕುಮಾರಸ್ವಾಮಿ ಅವರಿಗೆ ರೈಟ್ಸ್ ಇದೆ ಬರೋಕ್ಕೆ, ಕೇಳೋಕ್ಕೆ ರೈಟ್ಸ್ ಇದೆ. ನ್ಯಾಷನಲ್ ಹೈವೇ ಅಥಾರಿಟಿ ಬರೋದು ಕುಮಾರಸ್ವಾಮಿ ಅವರು ಕೇಂದ್ರದ ಮಂತ್ರಿಗಳಾಗಿದ್ದಾರೆ. ಅದರಿಂದ ಅವ್ರಿಗೆ ಅವ್ರು ಬಂದ ತಕ್ಷಣ ಅಧಿಕಾರಿಗಳು ಬರ್ತಾರೆ. ರೋಡು ಎಲ್ಲೆಲ್ಲಿ ಡ್ಯಾಮೇಜ್ ಆಗಿದೆ ಅದೆಲ್ಲ ಮಾಡುವಂಥದ್ದು ಕೇಂದ್ರ ಸರ್ಕಾರಕ್ಕೆ. ಅದಕ್ಕೆ ಕುಮಾರಸ್ವಾಮಿಗೆ ರೈಟ್ಸ್ ಇದೆ. ಇದೊಂದು ಒಕ್ಕೂಟದ ವ್ಯವಸ್ಥೆಯಲ್ಲಿದ್ದೀರಿ. ನಿಮ್ಗೆ ಆಗಲ್ಲ, ಕುಮಾರಸ್ವಾಮಿ ಅವ್ರ ಕೈ ಶಕ್ತಿ ಇಲ್ಲ ಅಂದರೆ ನೀವು ಬಂದು ಮಾಡಿ ಕೆಲಸ. ಕುಮಾರಸ್ವಾಮಿ ಅವ್ರು ಓಡಾಡ್ತಾ ಇದ್ದಾರಲ್ಲ, ಇಷ್ಟು ದೇಶ ಎಲ್ಲ ಸುತ್ತಬೇಕು ಅಂಥದ್ರ ಮಧ್ಯೆ ಕರ್ನಾಟಕಕ್ಕೆ ಆದ್ಯತೆ ಕೊಟ್ಟು ಬರ್ತಾ ಇದ್ದಾರೆ, ನಿಮ್ಗೆ ಯಾಕೆ ಬರೋಕ್ಕಾಗ್ತಾ ಇಲ್ಲ?
ಸರ್, ಕೃಷಿ ಸಚಿವರು ಹೇಳ್ತಾರೆ, ವಿಪಕ್ಷ ನಾಯಕರು ಇದಾರ, ಯಾರು ವಿಪಕ್ಷ ನಾಯಕರು? ಅಶೋಕ್ ಅವರ ಅಂತ ಒಂಥರ ವ್ಯಂಗ್ಯವಾಗಿ ಕೇಳ್ತಾರೆ ಕೃಷಿ ಸಚಿವರು. ಏನ್ ಸರ್ ಹೇಳಿ?
ಅವರು ಸರ್ಕಾರನೇ ಸತ್ತೋಗಿರುವಾಗ, ಸರ್ಕಾರ ಬದುಕಿದ್ರೆ ತಾನೇ ಕೇಳೋಕ್ಕೆ. ಸರ್ಕಾರನೇ ಸತ್ತೋಗಿದೆ, ಗೊತ್ತಿದೆಯಲ್ಲ, ನೋಡ್ತಾ ಇದ್ದೀರಲ್ಲ, ಸ್ಕ್ಯಾಂಡಲ್ಗಳಲ್ಲಿ ಮುಳುಗಿ ಉತ್ತರ ಕೊಡೋಕ್ಕಾಗ್ತಾ ತಪ್ಪಿಸ್ಕೊಂಡು ಓಡೋತಾ ಇದ್ದಾರೆ. ಅಂಥದ್ರಲ್ಲಿ ಯಾರಿದ್ದಾರೆ ಯಾರಿದ್ದಾರೆ ಅನ್ನೋದು ಜನ ನೋಡ್ತಾ ಇದ್ದಾರೆ. ಜನ ಅಧಿವೇಶನದಲ್ಲಿ ನಡೆದಲ್ಲ ಮಾತುಕತೆಯಲ್ಲಿ ಜನ ನೋಡ್ತಾ ಇದ್ದಾರೆ. ಅದಕ್ಕೆ ಸರ್ಕಾರ ಬದುಕಿದೆ ಅಂತ ತೋರಿಸ್ಲಿ ಫಸ್ಟು. ಸರ್ಕಾರ ಬದುಕಿದೆ, ಸತ್ತಿಲ್ಲ ಅನ್ನೋದು ಜನಕ್ಕೆ ತೋರಿಸ್ಲಿ.
ಸರ್, ಮುಖ್ಯಮಂತ್ರಿಗಳು ಮಾತಾಡ್ಲಿಕ್ಕೆ ಬಿಡದಲ್ಲೇ ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡ್ತಾರೆ ಅಂತ ಹೇಳ್ತಾರೆ ಸರ್.
ಓಕೆ,
ಮುಖ್ಯಮಂತ್ರಿಗಳಿಗೆ ವಿಧಾನಸಭೆಯಲ್ಲಿ ಮಾತಾಡಕ್ಕೆ ಬಿಡಲ್ಲ ಹೇಳ್ತಾರೆ ಸರ್, ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡ್ತಾ ಇದಾರೆ ಅಂತ.
ಕೆ.ಎನ್. ರಾಜಣ್ಣ ಅವ್ರು ನಿನ್ನೆ ಮಾತಾಡಿದ್ದಾರೆ.
ಇವರು ಪಾರ್ಲಿಮೆಂಟಲ್ಲಿ ಪ್ರಧಾನಮಂತ್ರಿನ ಯಾಕೆ ಬಿಡಕ್ಕೆ ಮಾತಾಡೋಕ್ಕೆ ಬಿಟ್ಟಿಲ್ಲ? ನೀವು ಮಾತಾಡಬೇಕಾದ್ರೆ ಡೆತ್ ನೋಟನ್ನು ಓದಿದ್ರಿ ನೀವು, ಅದರಲ್ಲಿ ಸಚಿವರು ಅನ್ನೋದನ್ನ ಬಿಟ್ಟು ಓದ್ತೀರಾ? MLA ಅಧ್ಯಕ್ಷ ವಾಲ್ಮೀಕಿ ಅದನ್ನು ಬಿಟ್ಟುಬಿಟ್ಟು ಓದ್ತಾರೆ. ಯಾರು ಬ್ಯಾಂಕ್ ಅಧಿಕಾರಿ ಅವರ ಹೆಸರು ಹೇಳ್ಬಿಟ್ಟು ನೀವು ಸುಮ್ಮನೆ ಆದರೆ ಜನಕ್ಕೆ ರಾಂಗ್ ಮೆಸೇಜ್ ಹೋಗ್ಬಾರ್ದಲ್ಲ. ಅದಕ್ಕೆ ಅದನ್ನು ಓದಿ, ಅದನ್ನು ಬಿಟ್ಟು ಯಾಕೆ ಹೋಗ್ತೀರಾ, ಮುಚ್ಚಾಕ್ತಾ ಇದ್ದೀರಾ ಅಂತ ಹೇಳಿದ್ದೀನಿ ನಾನು. ಇವತ್ತು ಅವ್ರು ಏನು ಹೇಳಿರೋದು, ಯಾರೂ ಭಾಗಿಯಾಗಿಲ್ಲ, ಅಧಿಕಾರಿಗಳೇ ತಿಂದಾಕ್ಬಿಟ್ಟವ್ರಂತೆ ಎಲ್ಲ. ಏನು 178 ಕೋಟಿನ ಅಧಿಕಾರಿಗಳೇ ತಿನ್ನಕ್ಕಾಗತ್ತ?
187, 187, 187,
187 ಕೋಟಿ, 187.
187 ಕೋಟಿನ ಅಧಿಕಾರಿಗಳನ್ನೇ ತಿನ್ನೋಕ್ಕಾಗುತ್ತಾನಪ್ಪ?
187.
ಅದರಿಂದ ದೊಡ್ಡ ತಿಮಿಂಗ್ಲುಗಳೇ ಇರೋದ್ರಿಂದ ತಿಂದಿದ್ದಾರೆ ಅಷ್ಟೇ ಅವರು. ಅಧಿಕಾರಿಗಳೆಲ್ಲ ಅಲ್ಲಿ ಇಲ್ಲಿ ಬಿದ್ದಿದ್ರದನ್ನ ತಿಂದಿರ್ಬೋದು ಅಷ್ಟೇ. ಇದನ್ನು ಮಾಡಿಸ್ತೋರು ಯಾರು? ಅದು ಇಂಪಾರ್ಟೆಂಟು. ಅದರಿಂದ ನಾವು ಇಡೀ ರಾಜ್ಯಕ್ಕೆ ಗೊತ್ತಿರೋದು ಈ ಸರ್ಕಾರ ಒಂಥರ ಪಾಪರ್ ಔಟ್ ಇದೆ, ದುಡ್ಡಿಲ್ಲ, ಒಂದು ರೀತಿ ಗ್ಯಾರಂಟಿಯನ್ನು ಒಂದು ರೀತಿ ಏನು ಎಸ್ಟಿಮೇಟ್ ಮಾಡದೆ ತಂದಿರೋ ಗ್ಯಾರಂಟಿಗಳಿದು. ಅದಕ್ಕೆ ಇವಾಗ ದಲಿತರ ಹಣ ಹುಡುಕ್ತಾ ಇದ್ದಾರೆ. ನಾನು ಹೇಳಿದ್ದೀನಿ, ಒಕ್ಕಲಿಗರ ನಿಗಮದಲ್ಲಿ ಹಣ ಇದೆ, ಬ್ರಾಹ್ಮಣರ ನಿಗಮದ ಹಣ ಇದೆ, ಲಿಂಗಾಯತರು ಎಲ್ಲ ಅದನ್ನು ಹಾಕೊಂಬಿಡಿ. ಏನೇನು ಯಾವ್ಯಾವ ನಿಗಮ ಇದೆ ಎಲ್ಲ ಸೇರಿಸ್ಕೊಂಡು ಹಾಕೊಳ್ಳಿ, ಇಲ್ಲಾಂದ್ರೆ ನಿಮ್ಮ ಬಾಳು ಬೀದಿಗೆ ಬರ್ತೈತೆ. ಅದಕ್ಕೋಸ್ಕರ ಈ ಸರ್ಕಾರ ಒಂದು ರೀತಿ ಕೋಮಾ ಸ್ಟೇಜಲ್ಲಿರುವಂಥ ಸರ್ಕಾರ.
ಇವತ್ತಿನ ಪರಿಶೀಲನೆ ಆದ್ಮೇಲೆ ಸರ್ ಯಾವ ರೀತಿ ಕ್ರಮಕ್ಕೆ ಆಗ್ರಹಿಸ್ತೀರಿ ಸರ್?
Sir, Siddaramaiah sir
ನಿಮ್ಮ ಕೇಂದ್ರ ಸರ್ಕಾರಕ್ಕೆ ಅಂದ್ರೆ ವಿಶೇಷವಾಗಿ ಮನವಿ ಮಾಡ್ತೀರಾ ಸರ್?
ಕೇಂದ್ರ ಸರ್ಕಾರಕ್ಕೆ ಕುಮಾರಸ್ವಾಮಿ ಅವರೇ ಬರ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಅವರು NDRF ದುಡ್ಡು ರಿಲೀಸ್ ಮಾಡಿಬಿಟ್ಟಿದ್ದಾರಲ್ಲ.
Sir, NH 75 highway ನೋಡಿದ್ರಿ, ಕೆಲವು ಕಡೆ 90 ಡಿಗ್ರಿಲಿ ರೋಡ್ ಕಟ್ ಮಾಡಿದ್ದಾರೆ. ಇಲ್ಲಿ ಜನಕ್ಕೂ ಅದು ತುಂಬಾ ಪ್ರಾಬ್ಲಮ್ ಆಯ್ತಿದೆ, ಸುಮಾರು ಜನರ ಜಮೀನು ಕುಸ್ತೋಗ್ತಿದೆ. ಬಟ್ ಈ ಸೀಪೇಜ್ ಅನ್ನೋದು ನಿಮಗೀಗ PD ಕಾರಣ ಹೇಳ್ತಿದ್ದಾರೆ. ಬಟ್ ಅಲ್ಲಿ ಅವರು
ಸರ್,
ಇಷ್ಟು
ಅವೈಜ್ಞಾನಿಕ
ಅವೈಜ್ಞಾನಿಕವಾಗಿ ಕಾಮಗಾರಿ
ಕೆಲಸನೇ
ಇಲ್ಲ, ಇಲ್ಲಿ ಯಾವ್ಯಾವ
ಮಾಡಿದ್ದಾರೆ ಅಂತ ಹೇಳ್ತಾರೆ.
ಅವೈಜ್ಞಾನಿಕವಾಗಿದೆ, ತಮಗೆ ನೋಡಿದ್ರೆ ಗಮನಕ್ಕೆ ಬರುತ್ತೆ ಇದು.
ಈಗ ನಾವು ಭೇಟಿ ಮಾಡ್ತಾ ಇದ್ದೀರಿ, ಇಲ್ಲೂ ಕೂಡ ನಾನು ಭೇಟಿ ಮಾಡಿದ್ದೀನಿ, ಇಲ್ಲಿನೂ ಕೂಡ ಗ್ಯಾಬ್ರಿಂಗ್ ವಾಲ್ ಎಲ್ಲ ಕಟ್ಟಿದ್ದಾರೆ, ಅದು ಸೀಪೇಜ್ ಆಗೋಕ್ಕೋಸ್ಕರ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಕುಸ್ತೋಗಿದೆ, ಇದೆಲ್ಲ ಕೂಡ ಚರ್ಚೆ ಮಾಡ್ತೀರಿ.
sir
ಯಾರೇ ತಪ್ಪು ಮಾಡಿದರೂ ಅದನ್ನು ಇಮಿಡಿಯೇಟಾಗಿ ಅದನ್ನು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಜನಗಳಿಗೆ ಒಳ್ಳೇದಾಗೋ ರೀತಿ ಕೆಲಸ ಮಾಡೋವಂಥದ್ದಕ್ಕೆ ಸೂಚನೆಯನ್ನು ಕೊಡ್ತೀನಿ.
sir minister Rajanna ಅವ್ರು ನಿನ್ನೆ ಹೇಳಿದ್ರು, ಸಿದ್ದರಾಮಯ್ಯರು ಹಿಂದುಳಿದ ವರ್ಗದ ನಾಯಕ ಅನ್ನೋ ಕಾರಣಕ್ಕೆ ಈ ರೀತಿ ಅಟ್ಯಾಕ್, ವರ್ಗದ ನಾಯಕರ ಅನ್ನೋ ಕಾರಣಕ್ಕೆ ಅಟ್ಯಾಕ್ ಮಾಡ್ತಾ ಇದ್ದಾರೆ.
ನಾನು ಒಂದು ಒಳ್ಳೆಯ ಸಲಹೆ ಕೊಡ್ತೀನಿ, ಒಳ್ಳೆಯದು ಬ್ಯೂಟಿಫುಲ್ ಸಲಹೆ. ಇನ್ಮೇಲೆ ಯಾರು ಯಾವ್ಯಾವ ಜಾತಿ ಬೇಕು ನಿಮಗೆ ಅದನ್ನು ಒಂದು ಸಂವಿಧಾನದ ಬದಲಾವಣೆ ಮಾಡಿಬಿಡೋಣ. ಇಂಥವ್ರು ಜಾತಿಯವರು ಅಕ್ರಮ ಮಾಡಿದ್ರೆ, ಲೂಟಿ ಹೊಡೆದ್ರೆ, ಕಳ್ತನ ಮಾಡಿದ್ರೆ, ಅವ್ರು ಏನೇ ಮಾಡಿದ್ರು ಅವ್ರ ಮೇಲೆ ಏನೂ ಕ್ರಮ ತೆಗೆದುಕೊಳ್ಳೋಂಗಿಲ್ಲ ಅಂತ ಕಾನೂನು ತಂದ್ಬಿಡಿ, ಮುಗ್ದೋಯ್ತಲ್ಲ. ಬೆಸ್ಟಲ್ಲ ಅದು. ಈಗ ಈ ಜಾತಿಯವನಾದರೆ ಕಳ್ತನ ಮಾಡ್ಬೋದು, ಈ ಜಾತಿಯವನಾದರೆ ಕಳ್ತನ ಮಾಡಬಾರ್ದು. ಏನು ಸಂವಿಧಾನದಲ್ಲಿ ಇದೆಯಾ?
ಯಾಕೆಂದರೆ ಸಿಕ್ಕಾಕೊಂಬಿಟ್ಟಿದ್ದಾರೆ, ಹೊರಗಡೆ ಬರೋಕ್ಕಾಗ್ತಾ ಇಲ್ಲ, ದಾರಿ ಕಾಣದಾಗಿದೆ ಅವ್ರ ಕೈಲಿ. ಒಂದ್ರ ಮೇಲೆ ಒಂದು ಹಗರಣ. ಇವಾಗ ಎಲ್ಲ ದಲಿತರದೆ, ವಾಲ್ಮೀಕಿ ದಲಿತರು, ಈಗ 25,000 ಕೋಟಿ ಅದು ದಲಿತರದೆ, ಈಗ ಮೂಡಾದಲ್ಲಿ ಅದು ದಲಿತರ ಜಮೀನೆ. ಅಂದರೆ ಇಡೀ ಮೂರು ಹಗರಣಗಳು ಏನಾಗಿದೆ, ಮೂರೂ ದಲಿತರನ್ನು ತಲೆ ಮೇಲೆ ಚಪ್ಪಡಿ ಎಳೆದಿರುವಂಥ ಕೆಲಸವನ್ನು ಈ ರಾಜ್ಯ ಸರ್ಕಾರ ಮಾಡಿದೆ. ಅದಕ್ಕೆ ಮರ್ಯಾದೆ ಇಲ್ಲ, ಅದಕ್ಕೆ ತಪ್ಪಿಸ್ಕೊಳಕ್ಕೆ ದಾರಿ ಹುಡುಕ್ತಾ ಇದ್ದಾರೆ.
ಬಿಜೆಪಿ ಅವಧಿಯ ಚಾರ್ಜ್ ಶೀಟ್ ಅನ್ನು ಸಹ ಬಿಡುಗಡೆ ಮಾಡಿದ್ರಲ್ಲ ಸರ್ ಸಿದ್ದರಾಮಯ್ಯನವರು.
ನನ್ನ ಅವ್ರು 21 ಮಾಡಿದ್ದಾರೆ, ನಾನು 78 ಬಿಡುಗಡೆ ಮಾಡಿದ್ದೀನಿ ನನ್ನ.